ಜೋಯಿಡಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದುರ್ಗಾದೇವಿ ದೇವಸ್ಥಾನದ ಹತ್ತಿರ ಹಲವಾರು ದಿನಗಳಿಂದ ನೀರಿನ ಪೈಪ್ ಒಡೆದು ನೀರು ಪೋಲಾಗುತ್ತಿದ್ದರೂ ಗ್ರಾಮ ಪಂಚಾಯತ್ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಜೋಯಿಡಾ ಕೇಂದ್ರ ಸ್ಥಾನಕ್ಕೆ ಸದ್ಯ ಐದು ದಿನಗಳಿಗೊಮ್ಮೆ ನೀರು ಬಿಡುತ್ತಿದ್ದು, ಇಂತಹ ಬರಗಾಲದಲ್ಲಿ ನೀರಿನ ಪೈಪ್ ಒಡೆದರೂ ಗ್ರಾಮ ಪಂಚಾಯತ್ನವರು ಏಕೆ ಸರಿಪಡಿಸಿಲ್ಲ? ನೀರಿನ ಮಹತ್ವ ಗ್ರಾಮ ಪಂಚಾಯತ್ನವರಿಗೆ ತಿಳಿದಿಲ್ಲವೇ ಎಂಬುದು ಇಲ್ಲಿನ ಸ್ಥಳೀಯ ಜನರ ಪ್ರಶ್ನೆಯಾಗಿದೆ. ತಾಲೂಕಿನಲ್ಲಿ ನೀರಿನ ಸಮಸ್ಯೆ ಇದೆ, ಆದರೆ ಜೋಯಿಡಾ ಕೇಂದ್ರ ಸ್ಥಾನದಲ್ಲಿ ನೀರಿನ ಪೈಪ್ ಒಡೆದು ಇಷ್ಟು ದಿನಗಳು ಆದರೂ ಸ್ಥಳೀಯ ಗ್ರಾಮ ಪಂಚಾಯತ್ ಏಕೆ ಸುಮ್ಮನಾಗಿದ್ದಾರೆ? ಹೀಗೆ ನೀರು ಪೋಲು ಮಾಡುವುದು ಸರಿಯೇ ಎಂದು ಮಾಜಿ ಸೈನಿಕ ಸಂತೋಷ್ ಸಾವಂತ್ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಗ್ರಾಮ ಪಂಚಾಯತ್ ಪಿಡಿಒ ಮೋಹನ್ ಅವರು, ಈ ಬಗ್ಗೆ ತಕ್ಷಣ ಕ್ರಮ ಕೈಗೊಂಡು ಒಡೆದ ನೀರಿನ ಪೈಪ್ ಸರಿಪಡಿಸುವ ಕೆಲಸ ಮಾಡಿ ನೀರು ಪೋಲಾಗದಂತೆ ನೋಡಿಕೊಳ್ಳುತ್ತೇವೆ ಎಂದು ತಿಳಿಸಿದ್ದಾರೆ. Canara plus news, Joida.